ಸರಿಯಾಗಿ ಇಟ್ಕೊಂಡಿಲ್ಲ, ಬಿದ್ದೋಗೈತೆ.
ಕೋಲಾರಲ್ಲಿ ಎಸ್ ಜಿ ಲೇಔಟಲ್ಲಿ ಇರುವಂಥ ನಮ್ಮ ಸುರೇಶ್ ಬಾಬು ಅಂತ ಅವ್ರ ಮಗಳು ಸಹನಾ, ನಿನ್ನೆ ಏನು ನಮ್ಮ I P L R C B Bengaluru ಗೆದ್ದಿತ್ತು, ಅದರ ವಿಜಯೋತ್ಸವ ಆಚರಣೆ ವೇಳೆಯಲ್ಲಿ
ತಿರ್ಗಿಸು ಲೋಗೋ ಬೇಡ, ಕಾಣಿಸ್ತಾ ಇಲ್ಲ ಅದು. ಕ್ಯಾಮ್ರಾ ತಿರುಗಿಸು.
ಕ್ಯಾಮ್ರಾ ಕೊಡಿ ಮಂಜಣ್ಣ, ಸ್ವಲ್ಪ ಕ್ಯಾಮ್ರಾ.
ಕಾಲು ತುಳಿತಕ್ಕೆ ಒಳಗಾಗಿ ನಮ್ಮ ಸಹನಾ ಸುರೇಶ್ ಬಾಬು ಅವ್ರ ಮಗಳು, ನಮ್ಮ ಕೋಲಾರಲ್ಲಿ ಅವರು ಟೀಚರ್ಸ್, ಗಂಡ ಹೆಂಡತಿ ಇಬ್ಬರು ಟೀಚರ್ಸು.
ಇಲ್ಲ,
ಅವರು ಸ್ವಂತ ಗ್ರಾಮ ಈ ಊರಿಗೆ, ಕಳ್ಮಾಕ್ನಹಳ್ಳಿ ಸ್ವಂತ ಗ್ರಾಮ. ಅದರಿಂದ ಅವರು ಗ್ರಾಮಕ್ಕೆ ತೊಗೊಂಡು ಬಂದಿದ್ದರು. ನಮ್ಮ ಲೋಕಲಲ್ಲಿ ಇಂಥ ಘಟನೆ ಆಗಬಾರ್ದಾಗಿದೆ.
ಲೋಗೋ ತಿರುಗಿಸು.
ಯಾಕಂದರೆ ಚಿ ಮಗಳು ಈಗ ತಾನೇ ವಿದ್ಯಾಭ್ಯಾಸ ಮುಗಿಸಿ ಕೆಲಸಕ್ಕೂ ಹೋಗ್ತಾಯಿದ್ರು ಅಂತ ಕೇಳ್ಪಟ್ಟೆ ನಾನು.
ಇಲ್ಲ, ಕಾಣಿಸ್ತಾ ಇಲ್ಲ.
ಬಾಷ್ ಕಂಪ್ನಿಲೆಲ್ಲೋ ಕೆಲಸಕ್ಕೆ ಹೋಗ್ತಾಯಿದ್ರಂತೆ ಕೇಳ್ಪಟ್ಟೆ. ಅವರೇನೆಂದರೆ ತಂದೆ ತಾಯಿ ಇಷ್ಟು ವರ್ಷ ಸಾಕಿ ಬೆಳೆದು ಅವ್ರನ್ನ ಓದಿಸಿ, ಇನ್ನು ನನ್ನ ಮಗಳು ದುಡಿತಾರೆ, ನಮಗೂ ಒಂದು ಕೈಗೆ ಕೈಗೆ ಸಪೋರ್ಟ್ ಇರುತ್ತೆ ಅನ್ನೋ ಒಂದು ಸಂದರ್ಭದಲ್ಲಿ ಮಗಳು ಅವರಿಂದ ದೂರ ಆಗಿರೋದು ನಮಗೆಲ್ಲರಿಗೂ ದುಃಖವಾದಂಥ ವಿಚಾರ. ನಮ್ಮೆಲ್ಲರಿಗೂ ದುಃಖ ಬಂದಿದೆ ಇದರಿಂದ. ಇಂಥ ಘಟನೆಗಳು ಆಗಬಾರದು. ಆದರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ವಿಜಯೋತ್ಸವದಲ್ಲಿ ಸ್ಟ್ಯಾಂಪೆಡ್ ಆಗಿ ಇಂಥ ಘಟನೆಯಾಗಿ ಹನ್ನೊಂದು ಜನ ತೀರ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಕೋಲಾರವರು ಒಬ್ಬರು, ಹಾಗೆ ನಮ್ಮ ಚಿಂತಾಮಣಿಯಲ್ಲಿ ಇಬ್ಬರು, ಚಿಂತಾಮಣಿಯಲ್ಲಿ ಇಬ್ಬರು. ರಾತ್ರಿ ನಮ್ಗೆ ಗೊತ್ತಾಗಿಲ್ಲ, ನಾವು ರಾತ್ರಿ ಎಲ್ಲ ಅಲ್ಲೇ ಇದ್ವಿ. ರಾತ್ರಿ ಹತ್ತು ಹನ್ನೊಂದು ಗಂಟೆಯಲ್ಲಿ ನಾವು ಇದ್ವಿ ಎಲ್ಲ. ನಮ್ಮ ಸುಧಾಕರಣ, ಸುರೇಶ್ ಅಣ್ಣವರು ನಾವೆಲ್ಲ ಜೊತೆಯಲ್ಲೇ ಇದ್ವಿ ರಾತ್ರಿ. ಅವಾಗ ಇದೊಂದು ಚಿಂತಾಮಣಿದೊಂದು ಮಾತ್ರ ಗೊತ್ತಾಯ್ತು ನಮಗೆ, ಕೋಲಾರದ್ದು ಗೊತ್ತಾಗೇ ಇಲ್ಲ. ಗೊತ್ತಾಗಿದ್ರೆ ಆವಾಗ ನಾವು ಅಲ್ಲೇ ಇದು ಇರ್ತಾ ಇದ್ವಿ ಇರ್ತಾ ಇದ್ವಿ ಗೊತ್ತಾಯ್ತು ನೋಡಿದ್ವಿ. ಅದೇ ನಾನು ಒಂದೇ ಜನಗಳಲ್ಲಿ ಹೇಳ್ಕೊಳ್ಳೋದೊಂದೇ, ಇದರಲ್ಲಿ ಅವ್ರದ್ದು ತಪ್ಪು ಇವ್ರದ್ದು ತಪ್ಪು ಯಾರದೇ ತಪ್ಪು ಅಂತ ನಾನು ಹೇಳೋದಕ್ಕೆ ಬಯಸೋದಿಲ್ಲ. ಯಾಕಂದರೆ ಕಲ್ಲೆತ್ತಿ ಮರಕ್ಕೆ ಹಾಕಿದ್ರೇ ಕಾಯಿನೋ ಎಲೆನೋ ಯಾವುದೋ ಒಂದು ಬೀಳೋದು. ಸುಮ್ಮನೆ ನಾವು ಕೆಳಗಡೆ ಕೂತ್ಕೊಂಡು ಬೀಳು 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 ಕಾಯಿ ಅಂದರೆ ಅದು ಹಣ್ಣಾಗೋವರೆಗೂ ಕಾಯ್ಬೇಕು ನಾವು. ಅದು ಹಣ್ಣಾಗಿ ಏನಾದರೂ ತಿಂದು ಬೀಳುವವರೆಗೂ ಕಾಯ್ಬೇಕು ನಾವು. ಆ ರೀತಿಯಲ್ಲಿ ತರಾತುರಿಯಲ್ಲಿ ಇದಾಯಿತು. ಅದೇ ಥರ ಅಭಿಮಾನಿಗಳನ್ನ ಏನು ಮಾಡೋಕ್ಕಾಗಲ್ಲ. ಅವರು ಈ ಖುಷಿಯಲ್ಲಿ ಹೋಗಿ ವಿಜಯೋತ್ಸವದಲ್ಲಿ ಹೋಗಿ ಅವರು ಹೋದಾಗ ಗೇಟ್ಗಳು ತೆಗೆದಾಗ ಎಲ್ಲ ಜನ ಆ ಕಡೆ ಈ ಕಡೆ ಓಡಿತ್ತು. ಕಾಲು ತುಳಿತಕ್ಕೆ ಹನ್ನೊಂದು ಜನ ತೀರೋಗಿದ್ದಾರೆ. ಅವ್ರ ಆತ್ಮಗಳಿಗೆಲ್ಲ ಶಾಂತಿ ಸಿಗಲಿ, ಅವರಿಗೆಲ್ಲ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಸರಿಯಲ್ಲ. ಆಮೇಲೆ ಜನನೂ ತಿಳ್ಕೊಬೇಕಾಗಿದೆ. ಇವಾಗ ನಾವು ಅವನ್ನ ನೋಡ್ತೀವಿ, ಖುಷಿ ಪಡ್ತೀವಿ, ಸಂತೋಷ, ಖುಷಿ ಪಡೋಣ, ನೋಡೋಣ. ನಮ್ಮೂರಲ್ಲಿ ಗೆದ್ದಾಗ ನಮ್ಗೆ ಖುಷಿನೇ, ನೋಡೋಣ. ಆದರೆ ನಾವು ಜವಾಬ್ದಾರಿ ಜವಾಬ್ದಾರಿಯಾಗಿರಬೇಕು. ಓಡೋಗೋದು ಹಿಂಗೆ ಮಾಡೋದೆಲ್ಲ ಸರಿ ಇರೋದಿಲ್ಲ. ಇನ್ಮೇಲಾದರೂ ಜನ ಸ್ವಲ್ಪ ತಿಳ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ತಿರುವು ಪಡ್ಕೊಳ್ಳೋದಕ್ಕೆ ಇದರಲ್ಲಿ ಏನೂ ಇಲ್ಲ. ಸುಮ್ಮನೆ ಬಂದ್ಬಿಟ್ಟು ರಾಜಕೀಯಕ್ಕೆ ಇದಕ್ಕೆ ಸಂಬಂಧನೇ ಬೆರೆಸಬೇಡ್ರಿ ಯಾರೂ ಅಷ್ಟೇ. ನಾನು ಪಬ್ಲಿಕ್ಕಾಗಿ ಎಲ್ಲರಿಗೂ ಕೇಳ್ಕೊಳ್ತೀನಿ, ರಾಜಕೀಯಕ್ಕೂ ಇದಕ್ಕೂ ಸಂದರ್ಭನೇ ಬೆರೆಸಬೇಡಿ. ರೋಡಲ್ಲಿ ಹೋಗ್ತಾ ಹೋಗ್ತಾ ಕಾರ್ ಆಕ್ಸಿಡೆಂಟ್ ಆಗುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಯಾರು ಮಾಡಬೇಕು ಅಂತ ಯಾರೂ ಮಾಡೋದಿಲ್ಲ. ನಾನು ಮಾಡಬೇಕು ಅಂತ ಮಾಡೋದಿಲ್ಲ, ನೀವು ಮಾಡಬೇಕು ಅಂತ ಮಾಡೋದಿಲ್ಲ, ಯಾರೂ ಮಾಡೋದಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲವೂ ಆಗ್ತವೆ. ಆದರೆ ಮುಂಜಾಗ್ರತೆ ಕ್ರಮ ತಗೋಬೇಕು ಅಂದರೆ ಮೂರು ಲಕ್ಷ ಜನ ಸೇರಿದ್ದಾರೆ.
ಎಷ್ಟು ಜನ ನೀವು ಪೊಲೀಸ್ ಹಾಕ್ತೀರಾ?
ಅಂದರೆ ಪೊಲೀಸವರು
ಅದು ಏನಾಗಿತ್ತು ಅಂದರೆ, ನಮ್ಮ ಏನು ಚಿ ನಮ್ಮ ಕ್ರಿಕೆಟ್ ಕಮಿಟಿ ಇದೆ, Bangalore cricket K S C C ಏನಿದೆ, ಅವರು ಕರೆಸಿರೋದು ಅವ್ರು ಕರೆಸಿರೋದು ಅವ್ರೇನಂದರೆ ತಿರ್ಗಾ ಎಲ್ಲ ಪ್ಲೇಯರ್ಸು ಬಂದು ಅವ್ರವ್ರ ಊರಿಗೆ ಹೋಗ್ಬಿಡ್ತಾರೆ.
K C
ಯಾಕಂದರೆ ಇವಾಗ ನೆಕ್ಸ್ಟು ಎಂಟನೇ ತಾರೀಕು ಆಸ್ಟ್ರೇಲಿಯಾದಲ್ಲಿ ಮ್ಯಾಚ್ ನಡೀತದೆ, ಆಸ್ಟ್ರೇಲಿಯಾ ಪ್ಲೇಯರ್ಸ್ ಎಲ್ಲ ಆಸ್ಟ್ರೇಲಿಯಾಗೆ ಹೋಗ್ಬಿಡ್ತಾರೆ. ಹಂಗಂಗೆ ಅವ್ರವ್ರ ಊರಲ್ಲಿರ್ತಕ್ಕಂಥ ಪ್ಲೇಯರ್ಸ್ ಎಲ್ಲ ಅವ್ರು ಹೋಗ್ಬಿಡ್ತಾರೆ. ಆಮೇಲೆ ನಮ್ಗೆ ಸಿಗೋದು ಇಬ್ಬರು ಮುಗ್ರು ಸಿಗ್ತಾರೆ ಇಲ್ಲಿ, ಇಬ್ಬರು ಮುಗ್ರು ಅವ್ರನ್ನ ಇಟ್ಕೊಂಡು ಎಲ್ಲ ಇದ್ದಾಗೂ ಮಾಡೋಣ ಅಂತ K S C K S C ಅವರು ಕರೆದವ್ರೆ. ಇನ್ನು ಸರ್ಕಾರ ಅದಕ್ಕೂ ಏನಾದರೂ ಸಪೋರ್ಟ್ ಮಾಡಬೇಕಲ್ಲ, ಸರ್ಕಾರ ಸಪೋರ್ಟ್ ಮಾಡ್ಬೇಕು ಅವ್ರು ಬಂದಾಗ ಅಂತ ಅವರು ಸ್ವಲ್ಪ ಬಸ್ಸುಗಳು ಅರೇಂಜ್ ಮಾಡಿ ಎಲ್ಲ ಅರೇಂಜ್ ಮಾಡಿ ಸೆಕ್ಯೂರಿಟಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ನಿರೀಕ್ಷೆಗಿಂತೂ ಮೀರಿ ನಾವು ಹತ್ತು ಜನ ಬರ್ತೀರಾ ಅಂತ ತಿಳ್ಕೊಂಡಿದ್ರು, ಅದೇನಾಗೋಯ್ತು, ಹತ್ತು ಜನ ಬದಲು ನೂರು ಜನ ಬಂದ್ಬಿಟ್ರು. ಅಂದರೆ ಒಂದು ಐವತ್ತು ಸಾವಿರ ಜನ ಅಂತ ಹೇಳಿದ್ರೆ ಒಂದು ಮೂರು ಲಕ್ಷ ಜನ ಆಗ್ಬಿಟ್ರು. ಆವಾಗ ಮೇಂಟೈನ್ ಮಾಡೋಕೆ ಬೆಳಗ್ಗೆ ಎಲ್ಲ ಹೋಗಿದಾರಲ್ಲ, ತಿರ್ಗಾ ಬರಲ್ವೇನೋ ಅಂದ್ಕೊಂಡಿರ್ತಾರೆ.
ಸರ್, ಈಗ ಸರ್ಕಾರ
ಆ ಥರ ಆಗ್ಬಾರ್ದು ನೋಡಿ. ಯಾ ತರಾತುರಿಯಲ್ಲಿ ಆಗೋದು ಆಗಿರೋದು ನಾನು ಅದನ್ನು ವಿರೋಧಿಸ್ತೀನಿ, ತರಾತುರಿಯಲ್ಲಿ ಆಗಿರೋದು ವಿರೋಧಿಸ್ತೀನಿ. ಆದರೆ ಮುಂದಿನ ದಿನಗಳಲ್ಲಾದರೂ ಈ ಥರ ಆಗದಂಗೆ ನೋಡ್ಕೊಳ್ಳುವಂಥದ್ದನ್ನು ಒಂದು ಜವಾಬ್ದಾರಿ ನಾವೆಲ್ಲರೂ ತಗೋಬೇಕಾಗ್ತದೆ. ಮೀಡಿಯಾದವರು ನೀವು ಅಷ್ಟೇ, ಮುಂದಿನ ದಿನಗಳಲ್ಲಿ ಏನಾದರೂ ಮಾಡಬೇಕಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು ಅನ್ನೋದನ್ನ ಒಂದು ಸಂದೇಶವನ್ನು ಕೊಡಿ.
ಸರ್ ಸರ್ ಇನ್ನೊಂದು
ಯಾರಿಗಿರ್ಲಿಲ್ವೋ ಯಾರಿಗಿರುತ್ತೆ, ನನಗಂತೂ ಅವಶ್ಯಕತೆ ಇತ್ತು. ಇದು ನಮ್ಮ ವಿಜಯೋತ್ಸವ ರೀ. ನಾವು ಎಲೆಕ್ಷನ್ ಗೆದ್ದಾಗೆ ಅಷ್ಟೊಂದು ವಿಜಯೋತ್ಸವ ಮಾತಾಡ್ ಮಾಡ್ತೀವಿ ನಾವು. ಒಂದು ನಮ್ಮ R C B team cricket team ನಮ್ಮ ಬೆಂಗಳೂರದು ಹದಿನೆಂಟು ವರ್ಷಗಳಿಂದ ಗೆದ್ದಿದೆ. ಅದು ಗೆದ್ದಿರೋದ್ರಿಂದ ವಿಜಯೋತ್ಸವ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಮಾಡ್ಬೋದು, ವಿಜಯೋತ್ಸವ ಮಾಡ್ಬೋದು. ವಿಜಯೋತ್ಸವ ಮಾಡಬಾರ್ದು ಅಂತ ಹೆಂಗೆ ಹೇಳ್ತೀರಾ? ಎಲೆಕ್ಷನ್ ಗೆದ್ದರೆ ಮಾಡ್ತೀವಿ, ಗ್ರಾಮ ಪಂಚಾಯತಿಯಲ್ಲಿ ಗೆದ್ದರೆ ಮಾಡ್ತೀವಿ, ಅದಕ್ಕೆ ಮಾಡ್ಬೋದು, ಇದಕ್ಕೆ ಮಾಡಬಾರ್ದು. ಇದು ವರ್ಲ್ಡ್ ವೈಡ್ ಗೊತ್ತಾಗುತ್ತೆ.
ಅಲ್ಲ ಸರ್, ಅದಕ್ಕೆ ತಕ್ಕಂತೆ.
ವರ್ಲ್ಡ್ ವೈಡ್ ಪೊಲೀಸು ಫೈಲ್ಯೂರ್ ಆಗಿಲ್ಲ, ಗೃಹ ಸಚಿವರು ರಾಜೀನಾಮೆ ಕೊಡುವಂಥ ಪ್ರಶ್ನೆ ಯಾವುದೂ ಇಲ್ಲ.
ಅಂದರೆ ಪೊಲೀಸ್ ವಿಚಾರವಾಗಿ
ಪೊಲೀಸರು ಎಲ್ಲಿ ಫೈಲ್ಯೂರ್ ಆಗಿದ್ದಾರೆ? ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಪೊಲೀಸರು ಕೆಲಸ ಮಾಡಿದ್ದಾರೆ, ಅವ್ರು ಫೈಲ್ಯೂರ್ ಆಗ್ತಾರಾ?
ಸೆಕ್ಯೂರಿಟಿ ವಿಚಾರದಲ್ಲಿ ಫೇಲ್ಯೂರ್.
ಸೆಕ್ಯೂರಿಟಿ ವಿಚಾರದಲ್ಲಿ ನೋಡಿ, ಅದೇ ಎಕ್ಸ್ಪೆಕ್ಟೇಷನ್ ನಮಗಿದ್ದಿದ್ದು ಒಂದು ಐವತ್ತು ಸಾವಿರ ಜನ, ಆದರೆ ಮೂರು ಲಕ್ಷ ಜನ ಬಂದ್ಬಿಟ್ರು, ಅದು ಪ್ರಾಬ್ಲಮ್ ಆಗಿದೆ. ಅದೇನು ಮಾಡಿದ್ರು ನನಗೆ ಗೊತ್ತಿಲ್ಲ ಸರ್.
ಈಗ ನ್ಯಾಯಾಂಗ ತನಿಖೆ.
ಈಗ ಆದೇಶಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು, ನ್ಯಾಯಾಂಗ ತನಿಖೆಗೆ ಆದೇಶಿಸ್ತದೆ ಆದೇಶಿಸಿದ್ದಾರೆ.
ಲೋವರ್ ನೋಡಿ.
ಅದರಲ್ಲಿ ಏನಾದರೂ ಹಂಗು ಇಂಟೆಲಿಜೆನ್ಸ್ ಫೈಲರು ಅದು ಇದು ಫೈಲರು ಏನಾದರೂ ಗೊತ್ತಾದರೆ ಅದ್ರ ಮೇಲೆ ಕ್ರಮ ತಗೊಳ್ತಾರೆ. Thank you.